ಹಾಯ್ ಎಲ್ಲರಿಗೂ, welcome to Parishrama Kitchen. ಈ ದಿನ ನಾನು ರುಚಿಕರವಾದಂಥ ಒಂದು ಪಲ್ಯದ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಈ ಸೊಪ್ಪಿನಲ್ಲಿ ಪೊಟ್ಯಾಷಿಯಂ ಮತ್ತು ಕ್ಯಾಲ್ಶಿಯಂ ಅಂಶ ತುಂಬಾ ಹೇರಳವಾಗಿದೆ. ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು ಮತ್ತು ತಿನ್ನಲಿಕ್ಕೂ ಕೂಡ ಇದರ ರೆಸಿಪಿಗಳೆಲ್ಲ ತುಂಬ ರುಚಿಯಾಗಿರುತ್ತೆ. ರಕ್ತಹೀನತೆ ಇರುವವರು ಹೆಚ್ಚಾಗಿ ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ಹಿಮೋಗ್ಲೋಬಿನ್ ಕೊರತೆ ಹೆಚ್ಚಾಗಿ ಕಂಡುಬರುತ್ತೆ. ಅಂಥವರು ಇದರ ಹೆಚ್ಚಾಗಿ ಸೇವನೆ ಮಾಡಬೇಕು. ಅಂದರೆ ಇದು ಬೀಟ್ರೂಟ್ ಥರನೇ ಹಿಮೋಗ್ಲೋಬಿನ್ ಕೊರತೆಯನ್ನು ನೀಗಿಸುತ್ತೆ. ಈ ಸೊಪ್ಪಿನ ಪಲ್ಯವನ್ನು ಈ ದಿನ ನೋಡೋಣ. ಇಲ್ಲಿ ನಾನು ಮೊದಲಿಗೆ 2 ಕಟ್ಟಾಗುವಷ್ಟು ಕೆಂಪು ಹರಿವೆ ಸೊಪ್ಪನ್ನು ತಗೊಂಡಿದ್ದೀನಿ. ಕ್ಲೀನಾಗಿ ತೊಳೆದು ಸಣ್ಣದಾಗಿ ಹೆಚ್ಕೊಳ್ಬೇಕು. ಮಾಮೂಲಿ ಎಲ್ಲ ಸೊಪ್ಪನ್ನು ಹೆಚ್ಚೋ ಥರನೇ ಆದಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ. ಪೂರ್ತಿಯಾಗಿ ಹೆಚ್ಚಿ ಆದಮೇಲೆ ಇದಕ್ಕೆ ಒಗ್ಗರಣೆಯನ್ನು ಹಾಕಲಿಕ್ಕಿದೆ. ಒಗ್ಗರಣೆಗೆ ನಾನಿಲ್ಲಿ ಒಂದು ಪಾತ್ರೆನ ತಗೊಂಡು ಅದಕ್ಕೆ ಒಂದು 2 ಚಮಚ ಆಗುವಷ್ಟು ಎಣ್ಣೆ, ಹಾಗೆ 1 ಚಮಚ ಉದ್ದಿನಬೇಳೆ, ಒಂದು ಅರ್ಧ ಚಮಚ ಆಗುವಷ್ಟು ಸಾಸಿವೆ, 2 ಕಡ್ಡಿಯಾಗುವಷ್ಟು ಕರಿಬೇವು, ಇವಿಷ್ಟನ್ನು ಎಣ್ಣೆಯೊಳಗಡೆ ಚೆನ್ನಾಗಿ ಹುರಿದು ಆದಮೇಲೆ ಖಾರಕ್ಕೆ ನಾನಿಲ್ಲಿ 2 ಹಸಿಮೆಣಸನ್ನು ಹಾಕಿದ್ದೇನೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಹಾಗೆ 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. ಈರುಳ್ಳಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಈರುಳ್ಳಿಯ ಬಣ್ಣ ಬದಲಾಗೋ ತನಕ ಹುರಿದು ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನವನ್ನು ಹಾಕ್ತಾ ಇದ್ದೇನೆ. ಪುನಃ ಮತ್ತೊಮ್ಮೆ ಹುರಿದು ಇದಕ್ಕೆ ನಾನು 2 ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಚಿ ಹಾಕಿದ್ದೇನೆ. ಟೊಮೆಟೊ ಸಾಫ್ಟ್ ಆದಮೇಲೆ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಅಲಸಂದೆ ಕಾಳನ್ನು ನಾನು ಮುಂಚೆಯೇ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಅದರೊಟ್ಟಿಗೆ ಸೇರಿಸ್ತಾ ಇದ್ದೇನೆ. ಕಾಳು ನೆನೆಸಿದ್ದು ಇಲ್ಲಾಂದರೆ ಹಾಕಲೇಬೇಕು ಅಂತಿಲ್ಲ, ಇಲ್ಲೇ ಬೇರೆ ಯಾವುದೋ ಕಾಳನ್ನು ಕೂಡ ಹಾಕಿ ಮಾಡ್ಬೋದು. ಇವಿಷ್ಟನ್ನು ಒಂದು 5 ನಿಮಿಷ ಆಗೋ ತನಕ ಹುರಿದು ಆದಮೇಲೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಈ ಹರಿವೆ ಸೊಪ್ಪನ್ನು ಇದರೊಟ್ಟಿಗೆ ಸೇರಿಸಬೇಕು. ಸೊಪ್ಪು ಆದ್ದರಿಂದ ಜಾಸ್ತಿ ಹೊತ್ತೆಲ್ಲ ಬೇಡ ಬೇಯಲಿಕ್ಕೆ, ಒಂದು 5ರಿಂದ 6 ನಿಮಿಷಕ್ಕೆಲ್ಲ ಇದು ಸಾಫ್ಟ್ ಆಗೋಗುತ್ತೆ. ಮತ್ತು ಹಾಕುವಾಗ ತುಂಬ ಜಾಸ್ತಿ ಅನಿಸಿದರೂ ಕೂಡ ಕೊನೆಗೆ ಇದು ಬೆಂದಮೇಲೆ ತುಂಬಾ ಕಡಿಮೆ ಆಗಿರುತ್ತೆ ಎಲ್ಲ ಸೊಪ್ಪುಗಳು. ಹಾಗೆ ಒಂದು ಸರಿ ಈ ರೀತಿಯಲ್ಲಿ ಮಿಕ್ಸ್ ಮಾಡಿ ಒಂದು 2 ಚಮಚ ಆಗುವಷ್ಟು ನೀರನ್ನು ಹಾಕ್ತಿದ್ದೇನೆ. ನೀರು ಬೇಕಿದ್ದರೆ ಮಾತ್ರ ಹಾಕಿ. ಹಾಗೆ ಒಂದು ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ತಿದ್ದೇನೆ. ಉಪ್ಪನ್ನು ನೋಡಿ ಹಾಕಿ, ಬೇಕಿದ್ದರೆ ಕೊನೆಯಲ್ಲೂ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ನೀರೆಲ್ಲ ಹಾಕಿ ಬೇಯಿಸೋದು ಬೇಡ. ಉಪ್ಪು ಹುಳಿ ಖಾರ ಎಲ್ಲ ಬಿದ್ದ ನೀರು ಬಿಟ್ಕೊಳ್ಳುತ್ತೆ ಇದು, ನೋಡಿ ಹಾಕಿ. ತುಂಬ ತೆಳುವಾಗಿ ಬೇಕು ಅಂದರೆ ನೀರನ್ನು ಹೆಚ್ಚಾಗಿ ಹಾಕ್ಕೊಳ್ಬೋದು. ಹಾಗೆ 1 ಚಮಚ ಆಗುವಷ್ಟು ಬೆಲ್ಲವನ್ನು ಹಾಕ್ತಿದ್ದೇನೆ. ಬೆಲ್ಲನೂ ಕೂಡ ಹಾಗೆ ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಹಾಕ್ತೇನೋ ಕೂಡ ಇರ್ಬೋದು. ಪುನಃ ಮತ್ತೊಮ್ಮೆ ಮಿಕ್ಸ್ ಮಾಡಿ ಮುಚ್ಚಿ ಒಂದು 5 ನಿಮಿಷ ಬೇಯಿಸಿದರೆ ಸಾಕು.
ನೋಡಿ, 5 ನಿಮಿಷ ಆದಮೇಲೆ ಚೆನ್ನಾಗಿ ಬೆಂದು ಬಂದಿದೆ. ಕಾಳು ಕೂಡ ನೆನೆಸಿ ಇಟ್ಟಿದ್ರಿಂದ ಸಾಫ್ಟ್ ಆಗಿದೆ. ನಂತರ ಮೇಲ್ಗಡೆಯಿಂದ ಒಂದು ಅರ್ಧ ಕಪ್ ಆಗುವಷ್ಟು ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿಯನ್ನು ಉದುರಿಸಿ ಪುನಃ ಮತ್ತೊಮ್ಮೆ ಮಿಕ್ಸ್ ಮಾಡಿದರೆ ರುಚಿಕರವಾದಂಥ ಹರಿವೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಅನ್ನ, ದೋಸೆ, ಚಪಾತಿ, ರಾಗಿ ರೊಟ್ಟಿ ಇವೆಲ್ಲದ್ರ ಜೊತೆಗೂ ಕೂಡ ಒಂದೊಳ್ಳೆ ಕಾಂಬಿನೇಷನ್ನು. ರುಚಿನೂ ಕೂಡ ಹೌದು, ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇದೇ ರೀತಿಯ ಹೊಸ ಅಡಿಗೆ ಹಾಗೆ ಮನೆ ಮದ್ದನ್ನು ನೋಡಲೆ Parishrama Kitchen ನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಖಂಡಿತ ಮರಿಬೇಡಿ. ಧನ್ಯವಾದಗಳು.